ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ, ರಾಜ್ಯಸಭಾ ಸದಸ್ಯರು ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ಈ ಭಾಗದ ಸಚಿವರು ಆಗಿರ್ತಕ್ಕಂಥ ಗೆಳೆಯ K H pot H K Patil ರವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಆಗಮಿಸಿರ್ತಕ್ಕಂಥ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಈಗಷ್ಟೇ ಬಹಳ ಭಾಷಣವನ್ನು ಕೇಳಿದಿರಿ. ಎಲ್ಲರೂ ಸಹ ಇದರ ಮೂಲ ಉದ್ದೇಶವನ್ನ ತಮಗೆ ಹೇಳಿದ್ದಾರೆ. ಒಂದು ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಬೆಲೆ ಏರಿಕೆಯ ನಿಯಂತ್ರಣದ ಸಂಪೂರ್ಣವಾಗಿ ವಿಫಲವಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರದ ವಿರುದ್ಧ ಎಲ್ಲರೂ ಸಹ ಭಾಷಣವನ್ನು ಮಾಡಿದ್ದಾರೆ. ಬೆಲೆ ಏರಿಕೆ ವಿರುದ್ಧ ಬಹಳಷ್ಟು ಜನ ಮಾತಾಡೋದ್ರಿಂದ ನಾನು ಒಂದೇ ಒಂದು ಶಬ್ದ ಹೇಳಿ ಬೇರೆ ವಿಚಾರವನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಬಂದ ನಂತರ, ಕೇಂದ್ರದಲ್ಲಿ ಬಂದ ನಂತರ ಬಡವರ ಸಂಕಷ್ಟದ ಬಗ್ಗೆ ಯಾವತ್ತೂ ಸಹ ಚಿಂತನೆ ಮಾಡಿದವರಲ್ಲ. ಬಡವರ ಸಂಕಷ್ಟ ಅಂತ ಹೇಳಿದ್ರೆ ಬಡವರ ಹಸಿವು, ಬಡವರಿಗೆ ತಗಲ್ತಕ್ಕಂಥ ರೋಗ ರುಜಿನಗಳು, ಉದ್ಯೋಗ ಅವಕಾಶಗಳು, ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಯಾವುದೇ ಕಾಳಜಿ ಇಲ್ಲದೆ ನಿರಂತರವಾಗಿ ಬಡವರ ಮೇಲೆ ಗದಾಪ್ರಹಾರ ಮಾಡ್ತಕ್ಕಂಥದ್ದು ನಾವು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವನ್ನು ನೋಡಿದ್ದೀವಿ. ಎಲ್ಲ ಸಂದರ್ಭದಲ್ಲೂ ಸಹ ಬಡವರಿಗೆ ಎಷ್ಟು ಅನ್ಯಾಯ ಮಾಡಬೇಕು ಅಷ್ಟು ಅನ್ಯಾಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಲಿಕ್ಕೆ ಯೋಗ್ಯರಲ್ಲ ಅನ್ನೋದನ್ನು ಸಾಬೀತು ಮಾಡ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಜನ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಸೋನಿಯಾ ಗಾಂಧಿ ಅವರು ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಯಾವ ರೀತಿ ಜನಪರ ಕಾಳಜಿ ಇಟ್ಕೊಂಡು ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ರು ಅನ್ನೋದನ್ನು ಸವಿಸ್ತಾರವಾಗಿ ಹೇಳಿದ್ದ. ಇದರ ಮಧ್ಯೆ ಸಂವಿಧಾನದ ರಕ್ಷಣೆ ಬಗ್ಗೆ ನಾವೆಲ್ಲರೂ ಸಹ ಹೆಚ್ಚಿನ ಗಮನವನ್ನು ಕೊಡಬೇಕಾಗಿದೆ. ಸಂವಿಧಾನದ ರಚನಾ ಸಭೆಯ ಮೂಲಕ ಮೊದಲು ಅಧಿವೇಶನ ಸಾವಿರದ ಒಂಬೈನೂರ ನಲವತ್ತೇಳು, ಆ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ನವೆಂಬರ್ ನಲ್ಲೂ ಸಹ ಸಂವಿಧಾನದ ಕರಡನ್ನು ಸಂಪೂರ್ಣವಾಗಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಸುಮಾರು ನೂರ ಅರವತ್ತಾರು ದಿವಸಗಳ ಕಾಲ ಸಾರ್ವಜನಿಕರ ಚರ್ಚೆಗೆ ಈ ಸಂವಿಧಾನದ ಕರಡನ್ನು ನಾವಿಟ್ಟಿದ್ವಿ. ಸಂವಿಧಾನದ ಕರಡು, ಸಂವಿಧಾನದ ರಚನೆ ಸ್ವತಂತ್ರ ಹೋರಾಟದ ಹೋರಾಟದ ನಡುವೆ ಬಂದಿರತಕ್ಕಂಥ ಪವಿತ್ರವಾದ ಗ್ರಂಥ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಏನು ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡು ಅಂತ ಹೇಳ್ತಾ ಇರ್ತಾರೆ, ಆ ಬದಲಾವಣೆ ಯಾವುದು ಅಂತ ಹೇಳಿದ್ರೆ ನಾಗ್ಪುರಲ್ಲಿ ಕೂತ್ಕೊಂಡು ಕೇವಲ ಒಂದು ಜಾತಿಯವರು ಬರೆದಿರ್ತಕ್ಕಂಥ ಸಂವಿಧಾನ ಅಲ್ಲ, ಅವರು ಬಂದ್ ಬರೆದಿರ್ತಕ್ಕಂಥದ್ದು ಮನುಸ್ಮೃತಿ ಮತ್ತು ಬಂಚ್ ಆಫ್ ಥಾಟ್ಸ್ ಅಂತ ಏನ್ ಬರೆದಿದ್ದಾರೆ ಅದು ಸಂವಿಧಾನ ಅಲ್ಲ. ಈ ಸಂವಿಧಾನ ಎಲ್ಲ ಧರ್ಮಕ್ಕೂ, ಎಲ್ಲ ಜಾತಿಗೂ, ಎಲ್ಲ ಭಾಷೆಗೂ ಸಂರಕ್ಷಣೆ ಕೊಟ್ಟಿರ್ತಕ್ಕಂಥ ಪವಿತ್ರವಾದ ಗ್ರಂಥ ಯಾವುದಾದ್ರೂ ಇದ್ರೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನ ಅನ್ನೋದನ್ನ ನಮ್ ತಮಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಈ ಒಂದು ಸಂವಿಧಾನ ಸಂವಿಧಾನದ ಸಭೆಯಲ್ಲಿ, ರಚನಾ ಸಭೆಯಲ್ಲಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡಿ ಸುದೀರ್ಘವಾಗಿ ಚರ್ಚೆ ಮಾಡಿ ಈ ಒಂದು ಸಂವಿಧಾನವನ್ನ ನಮಗೆ ಕಾಂಗ್ರೆಸ್ ಪಕ್ಷ ಮತ್ತು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಹುನ್ನಾರ ಯಾವ ರೀತಿಯ ಸಂವಿಧಾನವನ್ನ ದೇಶಕ್ಕೆ ಅರ್ಪಣೆ ಮಾಡಿದಾಗ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ಸಂವಿಧಾನವನ್ನ ನಾವು ದೇಶಕ್ಕೆ ಅರ್ಪಿಸಿಕೊಂಡ ಮೇಲೆ ಕೆಲವು ವೈರುಧ್ಯಗಳ ನಡುವೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಕೇವಲ ರಾಜಕೀಯ ಪ್ರಜಾಪ್ರಭುತ್ವ ಮಾತ್ರ ಸಾಲದು, ರಾಜಕೀಯ ಪ್ರಭಾ ಪ್ರಜಾಪ್ರಭುತ್ವದ ಜೊತೆಗೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವು ಸಹ ಬಹಳ ಮುಖ್ಯವಾಗಿದೆ ಅಂತ ಹೇಳಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಒಬ್ಬ ಮನುಷ್ಯ ಈ ಒಂದು ಆರ್ಥಿಕ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲೂ ಸಹ ಮನುಷ್ಯನ ಮೌಲ್ಯವನ್ನು ಸಹ ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಹೇಳಿದಾಗ ಅದನ್ನ ಬಹಳಷ್ಟು ಜನ ಸ್ವೀಕಾರ ಮಾಡ್ತಾರೆ. ಈ ಒಂದು ಇಂಥ ವೈರುಧ್ಯದ ಬದುಕನ್ನು ನಾವು ಎಲ್ಲಿವರೆಗೂ ಮುಂದುವರಿಸ್ತೇವೆ ಅದು ಬಹಳ ಮುಖ್ಯ. ಈ ಸಂವಿಧಾನ ಸಮಾನತೆ ಬಗ್ಗೆ ಹೇಳ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಅನ್ನೋದು ತಮ್ಗೆ ಹೇಳ್ತೀನಿ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯ ಕೆಲವು ನಾಯಕರು ಹುಬ್ಳಿ ಧಾರವಾಡಲ್ಲಿ ಬಹಳಷ್ಟು ಮಾತಾಡ್ತಾ ಇರ್ತಾರೆ, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹಿಂದೂ ರಾಷ್ಟ್ರಕ್ಕೆ ಬೆಂಬಲ ಕೊಟ್ಟಿದ್ರು ಅಂತ ಹೇಳಿ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತ ಹೇಳಿ ತಮ್ಮ ಮುಂದೆ ಹೇಳಿಕ್ಕೆ ಇಚ್ಛೆ ಬೀಳ್ತೇನೆ. ಇಂತಹ ವೈರುಧ್ಯದ ಬದುಕನ್ನು ನಾವು ಎಲ್ಲಿಯವರೆಗೆ ಮುಂದುವರಿಸುತ್ತೇವೆ? ಸಾಮಾಜಿಕ ಆರ್ಥಿಕ ಬದುಕಿನಲ್ಲಿ ಸಮಾನತೆಯನ್ನು ಎಷ್ಟು ದಿವಸ ಹೀಗೆ ನಿವಾರ ನಿರಾಕರಿಸುತ್ತೇವೆ? ಒಂದು ವೇಳೆ ಹೀಗೆ ಮುಂದುವರಿಯ ಮುಂದುವರಿಯಿತು ಅಂದರೆ ನಾವು ಇಷ್ಟು ಶ್ರಮಪಟ್ಟು ಕಟ್ಟಿದ ಪ್ರಜಾಪ್ರಭುತ್ವದ ಸೌಧವನ್ನೇ ಅಪಾಯಕ್ಕೆ ಒಡ್ಡುತ್ತೇವೆ. ನಾವು ಆದಷ್ಟು ಬೇಗ ಸಮಾನತೆ ಸಾಧಿಸದಿದ್ದರೆ ಅಸಮಾನತೆಯಿಂದ ಬಾಧಿತರಾಗುವ ಶೋಷಿತರು ಈ ಪ್ರಜಾಪ್ರಭುತ್ವವನ್ನು ಪುಡಿ ಪುಡಿ ಮಾಡ್ತಾರೆ ಅಂತೇಳಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದರು. ಗಣರಾಜ್ಯದ ದಿನ ನಾವು ಎರಡು ಜವಾಬ್ದಾರಿಗಳನ್ನು ನೆನೆಸಿಕೊಳ್ಬೇಕಾಗುತ್ತದೆ. ಮೊದಲನೆಯದು, ದೇಶದಲ್ಲಿ ರಾಜಕೀಯ ಪ್ರಜಾ ಪ್ರಜಾಪ್ರಭುತ್ವವನ್ನು ಸುಸೂತ್ರವಾಗಿ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಮೂಲಕ ದೇಶದ ಸಾರ್ವಭೌಮತೆಯನ್ನು ಕಾಪಾಡುವುದು ಎರಡನೆಯದಾಗಿದೆ. ಅದರ ಜೊತೆಗೆ ಯಾವ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಸಮಾನತೆ ಇರೋದಿಲ್ಲ, ಆ ಸಮಾನತೆ ವಿರುದ್ಧ ಇರ್ತಕ್ಕಂಥ ಯಾವುದೇ ಹಿಂದುತ್ವವಾದಿಗಳು ಈ ದೇಶವನ್ನು ಒಂದಾಗಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಪ್ರಜಾಪ್ರಭುತ್ವವನ್ನು ರಕ್ಷಿಸಲು ನಮಗೆ ಅಡ್ಡ ದಾರಿಗಳಿಲ್ಲ. ಈ ದಾರಿಯನ್ನು ಹೊರತುಪಡಿಸಿ ಒಂದು ಧಾರ್ಮಿಕ ರಾಷ್ಟ್ರೀಯತೆಯ ಮೂಲಕ ದೇಶವನ್ನು ಕಟ್ಟುವ ಮಾತುಗಳು ನಾವು ಬ್ರಿಟಿಷರ ಕಾಲದಿಂದಲೂ ಸಹ ಕೇಳ್ತಿದ್ದೇವೆ. ಈಗ ಹೇಳುವ ಜನ ದೇಶದಲ್ಲಿ ರಾಷ್ಟ್ರೀಯ ಭಾವನೆಗಳನ್ನ ಬಡಿದೆಬ್ಬಿಸಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸದೇ ಇಲ್ಲ. ಅದಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸಮಾನತೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದ ನಿರಂತರವಾಗಿ ಕೇಂದ್ರ ಸರ್ಕಾರದ ಮೇಲೆ ಜಾತಿ ಗಣತಿ ಮತ್ತು ಜಾತಿ ಗಣತಿ ಜೊತೆ ಜನಗಣತಿಯ ಜೊತೆ ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಒತ್ತಡವನ್ನೇರಿ ನಿನ್ನೆ ತಾನೇ
ನೋಡೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಡಬ್ಬಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು.
ಮ್ಯೂಸಿಕ್ ಮ್ಯೂಸಿಕ್ ನಿಲ್ಲಿಸಿ ಸ್ವಲ್ಪ. ಜಾತಿ ಗಣತಿಯ ವಿಚಾರ ಬಂದಾಗ ರಾಹುಲ್ ಗಾಂಧಿ ಅವರನ್ನ ಹಿಗ್ಗ ಮುಗ್ಗ ಮಾತಾಡಿದಂತ ನಿಮ್ಮ ಹುಬ್ಳಿ ಧಾರವಾಡದಲ್ಲಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ, ಕೇಂದ್ರದಲ್ಲಿರ್ತಕ್ಕಂಥ ಒಬ್ಬ ಅಯೋಗ್ಯ ಪ್ರ ಮಂತ್ರಿ ಜಾತಿ ಗಣತಿಯನ್ನು ತಂದು ರಾಹುಲ್ ಗಾಂಧಿ ಅವರು ಜಾತಿ ಮಧ್ಯೆ ಭೇದ ಭಾವನ ಬೀರ್ತಾರೆ ಅಂತ ಹೇಳಿ ಅನಧಿಕೃತವಾಗಿ ಜಾತಿ ಹೆಸರಲ್ಲಿ ಲಾಭವನ್ನು ಪಡೆದಂತ ಈ ಒಂದು ಭಾರತೀಯ ಜನತಾ ಪಾರ್ಟಿ ಬಡ ಜನತರಿಗೆ, ದುರ್ಬಲ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿಯ ಸಮಾನತೆಯನ್ನು ಕೊಡಲಿಕ್ಕೆ ಅವರಿಗೆ ಅವರ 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 ಚಿಂತನೆ ಇಲ್ಲ, ಅವರ ಪ್ರಣಾಳಿಕೆಯಲ್ಲಿ ಇಲ್ಲ. ಆದ್ರಿಂದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಹೋರಾಟ ಮಾಡಿ ನಿನ್ನೆ ಕೇಂದ್ರ ಸರ್ಕಾರವನ್ನು ಸಹ ಬಗ್ಗು ಬಡಿದು ಅವರು ಜಾತಿ ಗಣತಿಯನ್ನು ಒಪ್ಪೋ ರೀತಿ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಉತ್ಪೂರ್ವಕವಾದ ಅಭಿನಂದನೆಗಳನ್ನ, ವಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.